ನಮ್ಮ ದೇಶದಲ್ಲಿ ಹಲವೆಡೆ ಗಣೇಶನ ಪುರಾತನ ದೇವಾಲಯಗಳಿವೆ. ಆದರೆ ಈ ಗಣೇಶನನ್ನ ನೋಡೋದು ಅಷ್ಟು ಸುಲಭ ಅಲ್ಲ. ದಟ್ಟ ಅರಣ್ಯದ ನಡುವೆ ಅಂಕುಡೊಂಕಾಗಿ ಸಾಗುವ ಹಾದಿ, ಅಲ್ಲಲ್ಲಿ ಬೆಟ್ಟ ಗುಡ್ಡಗಳ ಏರಿಳಿತ, ಕಿಲೋಮೀಟರ್ ಗಟ್ಟಲೆ ನಡೆದು ಗಮ್ಯ ಸ್ಥಳಕ್ಕೆ ತಲುಪಿದಾಗ ಕಾಣಿಸುವುದೇ ಈ ಗಣೇಶನ ದೇಗುಲ. ಬರೋಬ್ಬರಿ 3000 ಅಡಿ ಎತ್ತರದಲ್ಲಿರುವ ಈ ಗಣಪನಿಗೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಬೆಟ್ಟದ ವಿಘ್ನ ನಿವಾರಕನ ರೋಚಕ ಕಥನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನ್ ಕ್ಲಿಕ್ ಮಾಡಿ. ಗಣಪ ನಮ್ಮೆಲ್ಲರಿಗೂ ಅತಿ ಅತಿ ಆತ್ಮೀಯ ದೇವರು. ಅವನಿಗೊಂದು ಪ್ರಸ್ತಾವನೆ ಕೊಡೋದೇ ದೊಡ್ಡ ಮೂರ್ಖತನ. ಗಣೇಶ, ಮಹಾಕಾಯ, ವಿನಾಯಕ, ವಿಘ್ನೇಶ್ವರ, ಏಕದಂತ, ವಕ್ರತುಂಡ, ಗಜಾನನ, ಮೂಷಿಕ ವಾಹನ ಹೀಗೆ ಗಣಪತಿಗೆ ನಾನಾ ಹೆಸರುಗಳಿವೆ. ಗಣಪ ಎಲ್ಲ ದೇವರಿಗಿಂತಲೂ ಹೆಚ್ಚು ಜನಪ್ರಿಯವಾಗಿ ಪೂಜೆಯಲ್ಲಿ ಅಗ್ರಸ್ಥಾನ ಪಡೆದ ದೇವರು. ಎಲ್ಲ ಕಾರ್ಯದಲ್ಲೂ ವಿಘ್ನ ವಿನಾಯಕ ಗಣಪತಿಗೆ ಪ್ರಪ್ರಥಮ ಪೂಜೆ ಸಲ್ಲುತ್ತದೆ. ಯಾವ ದೇವತಾ ಕಾರ್ಯಗಳನ್ನು ಮಾಡುವಾಗಲೂ ನಿರ್ವಿಘ್ನತೆ ಸಿದ್ಧಿಗಾಗಿ ಮೊದಲ ಪೂಜೆ ಗಣಪತಿಗೆ ಮೀಸಲಾಗುತ್ತದೆ. ಗಣೇಶನನ್ನು ಮೊದಲು ಪೂಜಿಸಿ ಯಾವುದೇ ಕಾರ್ಯವನ್ನು ಆರಂಭಿಸಿದ್ರೂ ಅದು ಯಾವುದೇ ಅಡೆತಡೆ ಇಲ್ಲದೆ ನಡೆಯುತ್ತದೆ ಅನ್ನೋ ನಂಬಿಕೆ ಇದೆ. ವಿದ್ಯಾಭ್ಯಾಸ, ವಿವಾಹ, ಉಪನಯನ, ಗೃಹ ಪ್ರವೇಶ ಹೀಗೆ ಜನಜೀವನದ ಎಲ್ಲಾ ಶುಭ ಕಾರ್ಯಗಳಲ್ಲೂ ಗಣೇಶನಿಗೆ ಮೊದಲ ಪ್ರಾಧಾನ್ಯತೆ ಇದೆ. ಭಾದ್ರಪದ ಮಾಸದಲ್ಲಿ ಬರುವ ಗಣೇಶ ಚೌತಿಯ ದಿನ ಗಣೇಶನ ಹಬ್ಬವನ್ನು ಆಚರಿಸಲಾಗುತ್ತದೆ. ಭಾರತದಲ್ಲಿ ಮಾತ್ರವಲ್ಲದೆ ಇತರ ದೇಶಗಳಲ್ಲೂ ಗಣೇಶನನ್ನ ಪೂಜಿಸಲಾಗುತ್ತದೆ. ಇನ್ನು ಗಣೇಶನ ಹಬ್ಬದ ಸಂದರ್ಭದಲ್ಲಿ ವಿಘ್ನ ವಿನಾಯಕನ ಭಿನ್ನ ವಿಭಿನ್ನ ಮೂರ್ತಿಗಳನ್ನು ತಯಾರಿಸಿ ಪೂಜಿಸಲಾಗುತ್ತದೆ. ಅನಾದಿ ಕಾಲದಿಂದಲೂ ಜನರು ವಿಘ್ನ ವಿನಾಯಕನಿಗೆ ಪೂಜೆ ಸಲ್ಲಿಸಿಕೊಂಡೇ ಬರುತ್ತಿದ್ದಾರೆ. ದೇಶದಲ್ಲಿ ಹಲವೆಡೆ ಗಣಪನ ಪುರಾತನ ದೇವಾಲಯಗಳಿವೆ. ದೇಶದ ಪ್ರತಿಯೊಂದು ರಾಜ್ಯಗಳಲ್ಲೂ ಗಣಪತಿಗೆ ಅರ್ಪಿತವಾಗಿರುವ ಹಲವು ದೇವಾಲಯಗಳನ್ನು ನಾವು ನೋಡಬಹುದು. ಈ ಎಲ್ಲಾ ದೇವಾಲಯಗಳು ಗಣೇಶನ ವಿವಿಧ ಹೆಸರಿನಿಂದ ಪ್ರಸಿದ್ಧಿ ಹೊಂದಿದೆ. ಬಲಮುರಿ, ಎಡಮುರಿ ಎಂದು ವಿವಿಧ ಆಕಾರದ ಗಣಪತಿಯನ್ನು ಪೂಜಿಸಲಾಗುತ್ತದೆ. ಅದರಲ್ಲೊಂದು ಈ ಧೋಲ್ಕಾಲ್ ಬೆಟ್ಟದ ತುತ್ತ ತುದಿಯಲ್ಲಿರುವ ಗಣೇಶನ ದೇವಾಲಯ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಕೊಕ್ಕಡದಲ್ಲಿರುವ ಸೌತಡ್ಕ ಶ್ರೀ ಮಹಾಗಣಪತಿ ದೇವಸ್ಥಾನವನ್ನ ನೀವು ನೋಡಿರ್ತೀರಾ ಅಥವಾ ಕೇಳಿರ್ತೀರಾ. ಈ ದೇವಸ್ಥಾನದ ವಿಶೇಷತೆ ಏನಂದ್ರೆ, ಇತರ ದೇವಾಲಯಗಳಂತೆ ಈ ದೇವಸ್ಥಾನಕ್ಕೆ ಯಾವುದೇ ಕಟ್ಟಡವಿಲ್ಲ, ಗರ್ಭಗುಡಿ ಇಲ್ಲ, ಗೋಪುರ ಕೂಡ ಇಲ್ಲ. ಬದಲಿಗೆ ಇದೊಂದು ಬಯಲು ಗಣಪತಿ, ತೆರೆದ ಸ್ಥಳದಲ್ಲಿರುವ ಗಣಪತಿ. ಧೋಲ್ಕಾಲ್ ಗಣೇಶ ಸೌತಡ್ಕ ಶ್ರೀ ಮಹಾಗಣಪತಿಯನ್ನೇ ಹೋಲುವ ಸನ್ನಿಧಾನ. ಯಾಕಂದ್ರೆ ಇಲ್ಲೂ ಕೂಡ ಗಣೇಶನಿಗೆ ದೇವಾಲಯವಿಲ್ಲ. ದಟ್ಟವಾದ ಕಾಡಿನ ಮಧ್ಯದಲ್ಲಿರುವ ಧೋಲ್ಕಾಲ್ ಎಂಬ ಪರ್ವತದ ತುತ್ತ ತುದಿಯಲ್ಲಿ ಗಣೇಶನ ವಿಗ್ರಹವನ್ನ ಪ್ರತಿಷ್ಠಾಪಿಸಲಾಗಿದೆ. ಅಲ್ಲದೆ ಯಾವುದೇ ಮಂಟಪವಿಲ್ಲದೆ ಬೆಟ್ಟದ ತುದಿಯ ಬಟ್ಟ ಬಯಲಿನಲ್ಲಿ ಈ ಸುಂದರ ವಿಘ್ನ ವಿನಾಯಕನ ಮೂರ್ತಿ ಇದೆ. ಧೋಲ್ಕಾಲ್ ಗಣೇಶನ ವಿಶೇಷತೆ ಇಷ್ಟೇ ಅಲ್ಲ, ಧೋಲ್ಕಾಲ್ ಬೆಟ್ಟ ಸಮುದ್ರ ಮಟ್ಟದಿಂದ ಬರೋಬ್ಬರಿ 3000 ಅಡಿ ಎತ್ತರದಲ್ಲಿದೆ. ಅಷ್ಟು ಎತ್ತರದ ಬೆಟ್ಟದ ಮೇಲೆ ಈ ಗಣೇಶನ ವಿಗ್ರಹವಿದೆ. ಈ ಧೋಲ್ಕಾಲ್ ಬೆಟ್ಟ ಇರೋದು ಕೂಡ ದಟ್ಟ ಅರಣ್ಯದ ಮಧ್ಯ. ಅರಣ್ಯದ ನಿಗೂಢ ಸ್ಥಳದಲ್ಲಿರುವ ಬೆಟ್ಟದ ಮೇಲೆ ಗಣಪನ ಈ ಸನ್ನಿಧಾನ ಇದೆ. ಧೋಲ್ಕಾಲ್ನಲ್ಲಿರುವ ಗಣೇಶನ ದೇವಾಲಯವು ಅತ್ಯಂತ ಪ್ರಾಚೀನ ದೇವಾಲಯವೆಂದು ಪರಿಗಣಿಸಲಾಗಿದೆ. ಯಾಕಂದ್ರೆ ಈ ವಿಗ್ರಹಕ್ಕೆ 1000 ವರ್ಷಗಳಿಗೂ ಹೆಚ್ಚಿನ ಇತಿಹಾಸವಿದೆ. ಹೌದು, ಈ ಗಣೇಶನ ಈ ಅದ್ಭುತ ಪ್ರತಿಮೆ 9ನೇ ಶತಮಾನದ್ದು ಎನ್ನಲಾಗಿದೆ.
ಇನ್ನೊಂದು ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ, ದಟ್ಟ ಅರಣ್ಯದಲ್ಲಿರೋ ಈ ಬೆಟ್ಟದಲ್ಲಿ ಇಷ್ಟೊಂದು ಪುರಾತನ ಗಣೇಶನ ವಿಗ್ರಹ ಇದೆ ಅನ್ನೋ ಸತ್ಯ ತೀರಾ ಇತ್ತೀಚಿನವರೆಗೂ ಹೊರ ಜಗತ್ತಿಗೆ ಗೊತ್ತೇ ಇರಲಿಲ್ಲ. ಹಲವು ಶತಮಾನಗಳಿಂದ ಈ ದೇವಾಲಯ ಯಾರ ಕಣ್ಣಿಗೂ ಗೋಚರಿಸೇ ಇರಲಿಲ್ಲ. ಸುಮಾರು 3000 ಅಡಿಗಳಷ್ಟು ಎತ್ತರದ ಈ ದೋಲ್ಖಾಲ್ ಬೆಟ್ಟದ ತುತ್ತ ತುದಿಯಲ್ಲಿರುವ ಈ ಗಣೇಶನ ಮೂರ್ತಿಯನ್ನು ಸ್ಥಳೀಯ ಪತ್ರಕರ್ತರು ಮತ್ತು ಪುರಾತತ್ವ ಇಲಾಖೆಯಿಂದ ನಡೆಸುತ್ತಿದ್ದ ಭಾರೀ ಶೋಧ ಕಾರ್ಯಾಚರಣೆಯಲ್ಲಿ 2011ರಲ್ಲಿ ಮೊದಲ ಬಾರಿಗೆ ಕಂಡುಹಿಡಿಯಲಾಯಿತು. ಪುರಾತತ್ವ ಶಾಸ್ತ್ರಜ್ಞರು ಪರಿಶೋಧಿಸುವವರೆಗೂ ಈ ದೇವಸ್ಥಾನ ಇರೋದು ಯಾರಿಗೂ ತಿಳಿದಿರಲಿಲ್ಲ. ನಂತರ ಈ ಧೋಲ್ಖಾಲ್ ಬೆಟ್ಟದ ಮೇಲಿರುವ ಈ ಗಣಪತಿ ವಿಗ್ರಹ ಸಿಕ್ಕಾಪಟ್ಟೆ ಫೇಮಸ್ ಆಯಿತು. ಬೆಟ್ಟದ ಮೇಲಿರುವ ಈ ಗಣೇಶನ ವಿಗ್ರಹವನ್ನ ಶಾಸ್ತ್ರೀಯ ಸಂಗೀತದಲ್ಲಿ ಸಾಮಾನ್ಯವಾಗಿ ಬಳಸುವ ಸಂಗೀತ ವಾದ್ಯವಾದ ಧೋಲಾಕ್ ಆಕಾರದಲ್ಲಿ ಕೆತ್ತಲಾಗಿದೆ. ಅದರಿಂದ ಬೆಟ್ಟಕ್ಕೆ ಧೋಲ್ಖಾಲ್ ಎಂದು ಹೆಸರಿಡಲಾಗಿದೆ. ಇಲ್ಲಿರುವ ಗಣೇಶನ ವಿಗ್ರಹವು ವಿಶಿಷ್ಟವಾಗಿ ಲಲಿತಾಸನ ಭಂಗಿಯಲ್ಲಿ ಚಿತ್ರಿಸಲಾಗಿದೆ. ಬೆಟ್ಟದ ಮೇಲಿರುವ ಗಣೇಶನ ಸ್ಟ್ಯಾಚ್ಯೂ ಗ್ರಾನೈಟ್ನಿಂದ ನಿರ್ಮಿತವಾಗಿರುವ ವಿಗ್ರಹ. ಇನ್ನು ಈ ವಿಗ್ರಹ 2.5ರಿಂದ 3 ಅಡಿ ಎತ್ತರವಿದೆ. ಇಲ್ಲಿನ ಸ್ಥಳೀಯ ನಿವಾಸಿಗಳು ವರ್ಷ ಪೂರ್ತಿ ಗಣೇಶನ ವಿಗ್ರಹವನ್ನ ಪೂಜಿಸ್ತಾರೆ ಮತ್ತು ಜನವರಿ ಫೆಬ್ರವರಿ ನಡುವೆ ಅಥವಾ ಮಾರ್ಚ್ ತಿಂಗಳಲ್ಲಿ ಈ ಸ್ಥಳದಲ್ಲಿ ವಿಶೇಷ ಜಾತ್ರೆ ಕೂಡ ನಡೆಯುತ್ತೆ. ಸಮೀಪದ ಹಲವು ಊರುಗಳಿಂದ ಸಾವಿರಾರು ಜನ ಈ ಬೆಟ್ಟಕ್ಕೆ ಬಂದು ಗಣೇಶನಿಗೆ ಪೂಜೆ ಸಲ್ಲಿಸ್ತಾರೆ. ಕೈಲಾಸದಲ್ಲಿ ಶಿವ ತನ್ನ ಗಣಗಳೊಂದಿಗೆ ಸಮಾಲೋಚನೆದಲ್ಲಿದ್ದಾಗ ಪರಶುರಾಮರು ಬಂದರು. ಆಗ ಪರಶುರಾಮರನ್ನ ಗಣಪ ತಡೆದ್ರು. ಮೊದಲೇ ಪರಶುರಾಮರಿಗೆ ಸಿಟ್ಟು ಜಾಸ್ತಿ. ಆಗ ಪರಶುರಾಮ ಹಾಗೂ ಗಣೇಶನ ಮಧ್ಯ ಭೀಕರ ಯುದ್ಧ ನಡೆಯುತ್ತೆ. ಕೊನೆಗೆ ಪರಶುರಾಮರು ತನ್ನ ಫಾರ್ಸ ಅಂದ್ರೆ ಕೊಡಲಿಯನ್ನ ಗಣಪನತ್ತ ಬೀಸ್ತಾರೆ. ಆ ಕೊಡಲಿಯನ್ನು ಶಿವನೇ ಪರಶುರಾಮರಿಗೆ ಕೊಟ್ಟಿದ್ದರಿಂದ ವಿನಾಯಕನಿಗೆ ಅದರ ವಿರುದ್ಧ ಹೋರಾಡುವಂತಿರಲಿಲ್ಲ. ಹಾಗಾಗಿ ಆತ ತನ್ನ ದಂತವನ್ನ ಕೊಡಲಿಗೆ ಅಡ್ಡ ತಂದ್ರು. ದಂತ ಮುರಿಯಿತು. ಗಣಪ ವಕ್ರತುಂಡನಾದ. ಪರಶುರಾಮ ತನ್ನ ಫಾರ್ಸ ಅರ್ಥಾತ್ ಪರಶುವಿನಿಂದ ಗಣೇಶನ ಒಂದು ದಂತವನ್ನು ತುಂಡರಿಸಿದ ಸ್ಥಳವೇ ಈ ಬೆಟ್ಟ ಎನ್ನಲಾಗಿದೆ. ಹಾಗಾಗಿ ಈ ಬೆಟ್ಟದ ಬುಡದಲ್ಲಿರುವ ಗ್ರಾಮವನ್ನ ಪರಶ್ಪಾಲ್ ಎನ್ನುತ್ತಾರೆ. ಇದರ ಪಕ್ಕದಲ್ಲಿ ಪಹರೇದಾರ್ ಎನ್ನುವ ಇನ್ನೊಂದು ಊರಿದ್ದು ಅಲ್ಲಿ ಈ ಗಣೇಶನನ್ನು ಆ ಊರಿನ ರಕ್ಷಕ ಎಂದೇ ನಂಬುತ್ತಾರೆ. ಈ ಗಣೇಶನ ಪ್ರತಿಮೆ ಧೋಲ್ಕಾಲ್ ಬೆಟ್ಟದ ತುದಿಗೆ ಹೇಗೆ ಬಂತು ಅನ್ನೋದು ಯಾರಿಗೂ ಗೊತ್ತಿಲ್ಲದ ಸಂಗತಿ. ಸ್ಥಳೀಯರ ನಂಬಿಕೆಯ ಪ್ರಕಾರ ಪರಶುರಾಮ ಮತ್ತು ಗಣೇಶನ ನಡುವಿನ ಯುದ್ಧದ ನೆನಪಿಗಾಗಿ ಚಿಂದಾಕ್ ನಾಗವಂಶಿ ರಾಜವಂಶದ ರಾಜರು 11ನೇ ಶತಮಾನದಲ್ಲಿ ಬೆಟ್ಟದ ತುದಿಯ ಬಯಲಿನಲ್ಲಿ ಆಲಯವೇ ಇಲ್ಲದೆ ಕುಳಿತ ಕಲ್ಲಿನ ಗಣೇಶನ ವಿಗ್ರಹವನ್ನ ಸ್ಥಾಪಿಸಿದ್ದಾರೆ ಎನ್ನಲಾಗಿದೆ. ಹೀಗಾಗಿ ನಾಗವಂಶಜರ ಕಾಲದ ಗಣೇಶನ ವಿಗ್ರಹ ಇದಾಗಿದೆ ಎನ್ನಲಾಗಿದೆ. ಗಣೇಶನ ಮೂರ್ತಿಯ ಹೊಟ್ಟೆಯ ಬಳಿ ಇರುವ ಹಾವು ನಾಗವಂಶಜರ ಸಂಕೇತವಾಗಿದೆ. ಹೀಗಾಗಿ ಇದು ನಾಗವಂಶದರ ಕಾಲದ ಮೂರ್ತಿ ಅನ್ನೋದಕ್ಕೆ ಮತ್ತಷ್ಟು ಪುಷ್ಟಿ ನೀಡುತ್ತದೆ. ಒಟ್ನಲ್ಲಿ ದೋಲ್ಕಾಲ್ ಗಣೇಶ ನೆಲೆಯಾಗಿರುವ ಈ ಬೆಟ್ಟದ ತುದಿಗೆ ಪೌರಾಣಿಕ ಹಿನ್ನೆಲೆಯೂ ಇದೆ. ಧೋಲ್ಕಾಲ್ ಗಣಪತಿಯ ಪಾವನ ಕ್ಷೇತ್ರ ಇರೋದು ಛತ್ತೀಸ್ಗಢ ದಾಂತೇವಾಡದಲ್ಲಿ. ಅಲ್ಲಿನ ರಾಯ್ಪುರ್ನಿಂದ ಸುಮಾರು 350 ಕಿಲೋಮೀಟರ್ ದೂರದಲ್ಲಿರುವ ದಾಂತೇವಾಡ ಜಿಲ್ಲೆಯ ದಟ್ಟವಾದ ಕಾಡಿನ ಮಧ್ಯದಲ್ಲಿ ಧೋಲ್ಕಾಲ್ ಎಂಬ ಪರ್ವತದ ತುತ್ತ ತುದಿಯಲ್ಲಿ ಯಾವುದೇ ಮಂಟಪವಿಲ್ಲದೆ ಬಟ್ಟ ಬಯಲಿನಲ್ಲಿರುವ ಈ ಸುಂದರ ವಿಘ್ನ ವಿನಾಶಕನ ವಿಗ್ರಹ ಇದೆ.
Dholkal ಬೆಟ್ಟದ ಮೇಲಿರುವ ಸುಮಾರು 1100 ವರ್ಷಗಳಷ್ಟು ಪುರಾತನವಾದ ಈ ಗಣೇಶನ ವಿಗ್ರಹ 2017ರಲ್ಲಿ ಬೆಟ್ಟದ ಮೇಲಿಂದ ಸುಮಾರು 3000 ಅಡಿ ಕೆಳಗೆ ಉರುಳಿ ಬಿದ್ದು ಚೂರು ಚೂರಾಗಿತ್ತು. ಸಾವಿರಾರು ವರ್ಷಗಳಿಂದ ಮಳೆ ಗಾಳಿಗೆ ಜಗ್ಗದ ಈ ವಿಗ್ರಹ ಅದಾಗಿ ಉರುಳಿದ್ದ ಇಲ್ಲ, ಈ ಕೃತ್ಯದ ಹಿಂದೆ ಮಾವೋವಾದಿಗಳ ಕೈವಾಡ ಇದೆ ಅಂತ ಪೊಲೀಸರು ಶಂಕಿಸಿದರು. ಭಾರತದ ಅತಿದೊಡ್ಡ ಖನಿಜ ನಿಕ್ಷೇಪಗಳ ಖನಿಜವಾಗಿರುವ ಈ ಛತ್ತೀಸ್ಗಢದಲ್ಲಿ ಅನೇಕ ದಶಕಗಳಿಂದ ಮಾವೋವಾದಿ ದಂಗೆ ಎಗ್ಗಿಲ್ಲದೆ ನಡೆಯುತ್ತಿದೆ. ಇದರಿಂದಾಗಿ ಈ ರಾಜ್ಯದ ಅನೇಕ ಶ್ರೀಮಂತ ಇತಿಹಾಸದ ಕುರುಹುಗಳು ನಾಶವಾಗಿದೆ. ಎಂತಹ ದುರಂತ ಅಂದ್ರೆ, ನಕ್ಸಲರು ಧೋಲ್ಕಾಲ್ ಪರ್ವತದ ಮೇಲಿರುವ 1000 ವರ್ಷಗಳಷ್ಟು ಹಳೆಯದಾಗಿದ್ದ ಗಣೇಶನ ವಿಗ್ರಹವನ್ನ ಕೆಳಗೆ ತಳ್ಳಿ 56 ತುಂಡು ತುಂಡಾಗಿಸಿ ಅಟ್ಟಹಾಸವನ್ನ ಮೆರೆದಿದ್ರು. ಕೆಳಗೆ ಬಿದ್ದ ರಭಸಕ್ಕೆ ಈ ಗಣೇಶನ ವಿಗ್ರಹ ಬರೋಬ್ಬರಿ 56 ಪೀಸಾಗಿತ್ತು. ಇದರಿಂದ ಆಕ್ರೋಶಗೊಂಡ ಸ್ಥಳೀಯರು ಅನೇಕ ಶಿಲ್ಪಿಗಳನ್ನ ಸಂಪರ್ಕಿಸಿ ಕೆಲವು ಆಧುನಿಕ ರಾಸಾಯನಿಕ ಪ್ರಕ್ರಿಯೆಗಳ ಮೂಲಕ 56 ತುಂಡುಗಳಾಗಿ ಒಡೆದಿದ್ದ ಈ ವಿಗ್ರಹವನ್ನ ಪುನಃ ತಮ್ಮ ಸ್ವಂತ ಖರ್ಚಿನಲ್ಲಿ ಜೋಡಿಸಿ ಪುನಃ ಪ್ರತಿಷ್ಠಾಪಿಸಿ ಇತಿಹಾಸ ಪ್ರಸಿದ್ಧ ಗಣಪತಿಗೆ ತಮ್ಮ ಭಕ್ತಿಯ ಪರಾಕಾಷ್ಠೆಯನ್ನು ತೋರಿಸಿದರು. ದಟ್ಟರಣ್ಯದ ನಡುವೆ ಅಂಕುಡೊಂಕಾಗಿ ಸಾಗುವ ಹಾದಿ, ಅಲ್ಲಲ್ಲಿ ಬೆಟ್ಟ ಗುಡ್ಡಗಳ ಏರಿಳಿತ, ಕಿಲೋಮೀಟರ್ ಗಟ್ಟಲೆ ನಡೆದು ಗಮ್ಯ ಸ್ಥಳಕ್ಕೆ ತಲುಪಿದಾಗ ಕಾಣಿಸುವುದೇ ಧೋಲ್ಕಾಲ್ ಗಣೇಶನ ದೇವಾಲಯ. ದಟ್ಟವಾದ ಕಾಡಿನ ಮಧ್ಯದಲ್ಲಿರುವ ಈ ಗಣೇಶ ಅನೇಕ ಚಾರಣಿಗರ ನೆಚ್ಚಿನ ತಾಣವೂ ಹೌದು. ಹೀಗಾಗಿ ಧೋಲ್ಕಾಲ್ ಗಣೇಶ ವಿಗ್ರಹವಿರುವ ಸ್ಥಳಕ್ಕೆ ಕೇವಲ ಭಕ್ತಾದಿಗಳು ಮಾತ್ರವಲ್ಲ, ಚಾರಣಿಗರು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ತೆರಳುತ್ತಾರೆ. ಚಾರಣಿಗರು ಅಥವಾ ಭಕ್ತರು ದಂತೇವಾಡ ಸಿಟಿಯಿಂದ ಪರಾಶ್ಪಲ್ ಗ್ರಾಮವನ್ನ ತಲುಪಲು 2 ಗಂಟೆ ಬೇಕಾಗುತ್ತದೆ. ಎಲ್ಲರೂ ಪರಾಶ್ಪಲ್ ಗ್ರಾಮಕ್ಕೆ ಬಂದು ದಟ್ಟವಾದ ಕಾಡುಗಳ ಮಧ್ಯ ಸ್ಥಳೀಯ ಮಾರ್ಗದರ್ಶಿಗಳ ಸಹಾಯದಿಂದ ಸುಮಾರು 5 ಕಿಲೋಮೀಟರ್ಗಳ ಚಾರಣ ಮಾಡಿ ಬೆಟ್ಟದ ತುದಿಯನ್ನು ತಲುಪಿ ಗಣೇಶನ ದರ್ಶನ ಮಾಡ್ತಾರೆ. ಈ ಪ್ರದೇಶದಲ್ಲಿ ಯಾವುದೇ ಊಟ ಉಪಚಾರಗಳ ವ್ಯವಸ್ಥೆ ಇಲ್ಲದ ಕಾರಣ ಬಹುತೇಕರು ತಮ್ಮೊಂದಿಗೆ ಆಹಾರ ಮತ್ತು ನೀರನ್ನು ತಂದು ಬೆಟ್ಟದ ತುದಿಯಲ್ಲಿ ನೆಮ್ಮದಿಯಾಗಿ ಆಹಾರವನ್ನು ಸೇವಿಸಿ ಮತ್ತೊಮ್ಮೆ ಗಣೇಶನಿಗೆ ನಮಿಸಿ ನಿರ್ಗಮಿಸುವುದು ರೂಢಿಯಲ್ಲಿದೆ. ಬೆಟ್ಟವನ್ನೇರುವ ದಾರಿ ಕಠಿಣವಾಗಿದ್ದರೂ ಕೊನೆಗೆ ದೇವಾಲಯ ತಲುಪಿದಾಗ ಅಲ್ಲಿನ ಸೊಬಗು ನೋಡಿ ಈ ಶ್ರಮ ಸಾರ್ಥಕವೆನಿಸುತ್ತದೆ.